ಚೆನ್ನಾಗೆ ನನ್ನ ನಮಸ್ಕಾರ. ಇವತ್ತು ನಾವು ಇಲ್ಲಿ ಡ್ಯಾಮ್ಗೆ ಬಂದೀವಿ. ಗೇಟ್ ನಂಬರ್ ನೈನ್ಟೀನ್ ಸರ್ ನಮ್ಗೆ ಎಕ್ಸ್ಪ್ಲೈನ್ ಮಾಡಿದಾರ, ಇವರು ಎ ಇ ಆಗ್ಬೇಕು ಮಾರಣ್ಣ ಸರ್ ಅಂತ. ಅಂದ್ರೆ ಒಂದ್ ಸೈಡು ರೋಪ್ ಕಟ್ ಆಗಿದೆ. ರೋಪ್ ಕಟ್ಟಾಗಿ ಅದು ಗೇಟ್ ಕೆಳಗ್ ಬಿದ್ದಿದ್ದಕ್ಕೆ ಡೈರೆಕ್ಟ್ ನೀರು ಬೀಳ್ತಾ ಇದೆ ಇಲ್ಲಿ.
ಫ್ಲೋ ಆಗ್ತಾ ಇದೆ.
ಆ ಫ್ಲೋ ಆಗ್ತಾ ಇದೆ, ಡೈರೆಕ್ಟ್ ಫ್ಲೋ ಆಗ್ತಾ ಇದೆ. ಇದು ಫಸ್ಟ್ ಟೈಮ್ ನಮ್ಮ ಡ್ಯಾಮ್ ಕಟ್ಟಿದಂದ್ರೆ ಫಸ್ಟ್ ಟೈಮ್ ಇದು ಆಗ್ತಾ ಇರೋದು. ಈ ತರದ್ದು ಘ- ಘಟನೆ ಆಗಿದೆ. ಆದ್ರೆ ಯಾರು ನಾವು ಭಯ ಪಡೋದು ಅವಶ್ಯಕತೆ ಇಲ್ಲ. ನಮ್ ಜನತೆಗೆ ಇಷ್ಟೇ ಹೇಳೋದು ಇಷ್ಟಪಡ್ತೀನಿ. ಯಾಕಂದ್ರೆ ಆ ದೇವರ ಮೇಲೆ ನಾವು ಭಾರ ಹಾಕಿದೀವಿ. ಆ ದೇವಿ, ಆ ದೇವರೇ ನಮ್ಗೆ ಕಾಪಾಡ್ಬೇಕು. ಜನತೆಗೆ ಏನೋ ಲ- ಇದು ತೊಂದರೆ ಆಗಲ್ಲ ಅಂತ ಸಾರು ಹೇಳಿದಾರ. ವಿದಿನ್ ಟೂ ಡೇಸ್ ಇದು ರಿಪೇರಿ ಮಾಡಿ ತಥಾಸ್ಥಿತಿ ಹೆಂಗಿತ್ತು ಅದೇ ರೀತಿ ಅವ್ರು ಬಿಡ್ತಾರಂತ ಹೇಳಿದಾರ.
As it is.
ಆದ್ರೆ ಆ ಜನತೆಗೆ ಮತ್ತ ಆ ದೇವರಿಗೆ ನಾನು ಇಷ್ಟೇ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ತಾವು ಎಲ್ಲರೂ ಮನ್ಸಿಂದ ಪ್ರಾರ್ಥನೆ ಮಾಡ್ರಿ, ಈ ತರದು ಅನು ಅನಾಹುತ ಇನ್ ಒನ್ ಟೈಮ್ ಆಗ್ಬಾರ್ದು ಅಂತ ಹೇಳ್ತಾ ಎರಡ್ ಮಾತ್ ಮುಗಿಸ್ತೀನಿ. ಈಗ ನಮ್ಮ ಎ ಇ ಸರ್ ಮಾರಣ್ಣ ಅವ್ರ ಸರ್ ಮಾತಾಡ್ತಾರ.
ಸರ್ ನಮಸ್ಕಾರ.
ಸರ್, ಇದು ಏನಾಗಿದೆ ಅಂತ
ಎಲ್ಲ ಮೇಡಮ್, ಇದು ತುಂಬಾ ಸಂತೋಷ. ಯಾಕಂದ್ರೆ ನೀವು ಇಲ್ಲಿಗೆ ಬಂದು ನಮ್ಮ ವೀಕ್ಷಿಸಿ ನಮ್ಮ ತುಂಗಭದ್ರಾ ಡ್ಯಾಮ್ ಒಂದು ನೀರಿನ ಹರಿವಿನ ಯಾವ ರೀತಿ ಇದೆ ಅಂತ ಆ, ಜನತೆಗೆ ತಿಳಿಸಿಕೊಡೋದ್ರಿಂದ ತುಂಬಾ ಸಂತೋಷ. ಹಾಗೆ ಇಲ್ಲಿ ಇರ್ತಕ್ಕಂಥ ಜನ ಎಲ್ಲರಿಗೂ ಒಂದೇ ಮಾತು ನಾನು ಹೇಳ್ತೀನಿ. ಯಾಕಂದ್ರೆ ಈ ರೀತಿ ಆಗಿರೋದು ನಮಗೆ ಎರಡನೇ ಬಾರಿ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಈ ಮುಂಚೆ ನಮಗೆ ಹತ್ತು ವರ್ಷ ಕೆಳಗಡೆ ಆ, ಈ ರೀತಿ ಆಗಿತ್ತು, ಬಟ್ ಸಣ್ಣ ಪುಟ್ಟ ವಿಷಯಗಳು. ಆದರೆ ಈ ರೀತಿ ನಮಗೆ ಏನಾಗಿದೆ ಅಂದ್ರೆ, ನಮಗೆ ಎಲಿವೇಶನ್ ನಮ್ಮ ನೈನ್ಟೀನ್ ಗೇಟ್ ಯಾಕೆ ಈ ರೀತಿ ತೊಂದರೆ ಆಗಿದೆ ಅಂದ್ರೆ, ಎಲ್ಲವೂ ಆ, ಸರಿ ಇತ್ತು. ಆ, ನಮ್ಮಲ್ಲಿ ಸಿಬ್ಬಂದಿ ಎಲ್ಲಾ ರೀತಿ ಆ, ಸಹಕಾರ ಮಾಡಿದ್ದಾರೆ. ಬಟ್ ಏನಂದ್ರೆ ಅದು ಪ್ರಕೃತಿ ವಿಕೋಪಕ್ಕೆ ನಾವು ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ centre of the point nineteen number ಇರೋದ್ರಿಂದ, ಅಲ್ಲಿ ಫೋರ್ಸ್ ಹೆಚ್ಚಿಗೆ ಇರೋದ್ರಿಂದ, ಡೆನ್ಸಿಟಿಯಿಂದ ಅಲ್ಲಿ ಯಾವುದೋ ಒಂದು ಚಿನ್ನ ಆ, ಕೆಳಮಟ್ಟದಲ್ಲಿ ಇರ್ತಕ್ಕಂಥ ಗೇಟ್ಗೆ ಒಂದು ಹೊಡೆತ ಬಿದ್ದು ಅದು ಫೋರ್ಸ್ ಡೆನ್ಸಿಟಿ ಇರೋದ್ರಿಂದ ಆ ಒಂದು ರೋಪ್ ಏನಂತ ನಾವು ಕರಿತೀವಿ, ಆ ಗೇಟ್ಗೆ ರೈಟ್ ಸೈಡ್ ಭಾಗದಲ್ಲಿ ಇರ್ತಕ್ಕಂಥ ರೋಪ್ ಕಟ್ಟಾಗಿ ಮತ್ತೆ ಇಲ್ಲಿ ಬ- ಬಲ ಎಡಗಡೆಗೆ ಇರ್ತಕ್ಕಂಥ ಆ, ಒಂದು ಏನು ಚೈನ್ ಲಿಂಕ್ ಇದೆ ಅದನ್ನ ಹಂಗೆ ಹಿಡ್ಕೊಂಡಿದೆ. ಅದು ಯಾವುದೇ ರೀತಿ ಗೇಟು ಮುಂದಕ್ಕೆ ಹೋಗಿಲ್ಲ, ಅಲ್ಲೇ ನಿಂತಿದೆ. ಇನ್ನೊಂದು ಎರಡು ದಿವಸದಲ್ಲಿ ನಾವು ರೆಕ್ಟಿಫೈ ಮಾಡಿ ಮುಂದಿನ ದಿನಗಳಲ್ಲಿ ರೈತರಿಗೆ ಆ, ಏನು ಅನುಕೂಲ ಆಗಬೇಕು ಅದನ್ನೆಲ್ಲ ನಾವು ವ್ಯವಸ್ಥೆ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ಅದೇ ರೀತಿ ನಮ್ಮ ಆ, ಕವಿತಾ ಮೇಡಮ್ ಅವರು ಈಗಾಗಲೇ ಈ ವೀಕ್ಷಣೆ ಮಾಡಿದಂತ ಈ ಒಂದು ಸನ್ನಿವೇಶ ಎಲ್ಲ ಕೂಲಂಕಷವಾಗಿ ಇದೆ. ಆ, ಜನತೆಗಳಿಗೆ ಏನು ಬೇಕು ಸಂದೇಶ ಅದನ್ನ ನಾವು ಕೊಡ್ಬೇಕಂತ ಒಂದು ಮನೋಭಾವದಿಂದ ಕವಿತಾ ಮೇಡಮ್ ಅವ್ರಿಗೆ ಮತ್ತು ಆ, ನಿಮ್ಮ ಆ, ಎಲ್ಲರಿಗೂ ನನ್ನ ವಂದನೆಗಳು.
ಸರ್, ಇದು ಆಫ್ಟರ್ ಟೂ ಡೇಸ್ ನೀವು ಆಸ್ it is ಮಾಡಿದ್ರೆ ನೀರಿಂದು ಲೆವೆಲ್ ಯಾವ ತರ ಇರ್ತದೆ ಸರ್?
ಹಾ ಈಗಿರೋ ಆ, ಮಟ್ಟ ಏನಂದ್ರೆ ನಮಗೆ sixteen hundred thirty two feet ಇದೆ. ಆ ಫೀಟ್ ಮಟ್ಟಕ್ಕೆ ಕರೆಕ್ಟ್ ಇದೆ. ನಾವು ಆಲ್ರೆಡಿ ಒನ್ ಫೀಟ್ ಹೈಟ್ ಮಾಡಿದೀವಿ ಗೇಟ್ಗಳನ್ನ ಈ ಮುಂಚೆ ಜಾಗ್ರತೆಯಿಂದ. ಯಾಕಂದ್ರೆ ನಮಗೆ ನೂರ ಮೂವತ್ತು ಟಿ ಎಂ ಸಿ ಸ್ಟೋರೇಜ್ ಇತ್ತು, ಅದನ್ನ ನಮಗೆ ಈಗ ನೂರ ಐದಕ್ಕೆ ಬಂದಿದ್ದೇವೆ. ಮುಂಚೆ ನಮಗೆ ಒನ್ ಫೀಟ್ ಹೈಟ್ ಇದ್ದಿಲ್ಲ, ನಾವು ಮಾಡಿದ್ವಿ ಅದನ್ನ. ಸೊ ಹಂಗಾಗಿ ನಾವು ಇನ್ನೂ ಹೆಚ್ಚಿನ ಸ್ಟೋರೇಜ್ ನಾವು ಮುಂದಿನ ತಿಂಗಳಲ್ಲಿ ಮಾಡ್ತೀವಿ. ಇನ್ನ ಹನ್ನೆರಡು ಫೀಟ್ ಕಡಿಮೆ ಆದ ಮೇಲೆ ನಾವು ಗೇಟ್ ಅನ್ನು ರೆಕ್ಟಿಫೈ ಮಾಡ್ತೀವಿ. ಈಗಾಗಲೇ ಮೂವತ್ತೆರಡು ಗೇಟ್ಗಳನ್ನು ನಾವು ತೆಗೆದಿದ್ದೀವಿ. ಅದನ್ನ ವಾಟರ್ ನಮಗೆ ಒಂದು ಐವತ್ತಾರು ಅರವತ್ತು ಟಿ ಎಂ ಸಿಯನ್ನ ಹೊರವಳ ಮಾಡಿ ನೆಕ್ಸ್ಟ್ ಅದನ್ನ ರಿಪೇರಿ ಆಸ್ it is ನಾವು ಕಂಡೀಷನ್ ಮಾಡಿ ನೆಕ್ಸ್ಟ್ ನಂತರ ನತ್- ರೈತರಿಗೆ ಏನಿದೆಲ್ಲ ಅದನ್ನ ಕಾಲುವೆಗೆ ನಾವು ಯಥಾ ರೀತಿ ಬಿಡ್ತೀವಿ. ಈಗ ಏನ್ ರೈತರಿಗೆ ನೀರು ಹೋಗ್ತಾ ಇದೆಯೋ ಅದನ್ನ ಏನು ಕಡಿಮೆ ಆಗಲ್ಲ. ಈಗಾಗಲೇ ಏನಿದಾವೋ ಅದೇ ಟಿ ಎಂ ಸಿ ಲೆವೆಲ್ ಪ್ರಕಾರ ಇರ್ತದೆ. ಮುಂದಿನ ದಿನಗಳಲ್ಲಿ ನಮಗೆ ಅನುಕೂಲ ಆಗ್ಬೇಕಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಈ ಒಂದು ಅರವತ್ತು ಟಿ ಎಂ ಸಿ ಮತ್ತೆ ಮುಂದಿನ ದಿನಗಳಲ್ಲಿ ಬರುತ್ತೆ ಅಂತ ಒಂದು ಭಾವನೆಯಿಂದ ನಾನು ಹೇಳ್ತೀನಿ. ಈಗಾಗಲೇ ನಮಗೆ ಮುಂಚಿತವಾಗಿ ಬಂದಿರೋದ್ರಿಂದ ನನಗೆ ಏನು ತೊಂದರೆ ಇಲ್ಲ. ಇನ್ನು ಮಳೆಗಾಲ ಮುಂದೆ ಇರೋದ್ರಿಂದ ನಮಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವು ಈ ಗೇಟನ್ನ ನಾವು ರೆಕ್ಟಿಫೈ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲರೂ ಸಮಾಜ ಸೇವಕರು ಏನಿದಾವೆ, ನಮ್ಮ ಕವಿತಾ ಮೇಡಮ್ ಇರಲಿ, ಇನ್ನು ಹಲವಾರು ನಿಮ್ಮ ರೈತ ಬಾಂಧವರು ಇರಲಿ, ಎಲ್ಲರಿಗೂ ಸಹಕಾರ ಮಾಡ್ಬೇಕಂತೇಳಿ ಒಂದು ಉದ್ದೇಶದಿಂದ ಈ ಒಂದು ಧನ್ಯವಾದಗಳು ಹೇಳ್ತೇನೆ.
ಇವತ್ತು ನಾವು ನೋಡಿದೀವಿ, ಸರ್ ಹೇಳ್ತಾ ಇದಾರೆ ಯಾವ ರೀತಿ ರೈತರಿಗೆ ಆಗ್ಲಿ ನೀರೊಂದು ತೊಂದರೆ ಆಗ್ಲಿ ಆಗಲ್ಲ ನಮ್ಗೆ. ಆಮೇಲೆ ಇವತ್ತು ನಮ್ಮ deputy C M sir D K Shivakumar sir ಬಂದು ಹೋಗಿದಾರ. ಆಮೇಲೆ Gaviyappa sir, D K Shivakumar sir, Anand Singh sir ಎಲ್ಲಾರು ಇದು ಸರ್ವೆ ಮಾಡಿದಾರ.
ರಾಘವೇಂದ್ರ ಇಟ್ನಾಳು.
ಅವರು ಡಿಸಿಷನ್ ತಗೊಂಡ್ ನಮ್ಗೆ ಒಳ್ಳೇದು ಸಜೆಷನ್ ಕೊಟ್ಟು ಹೋಗಿದಾರ. ಅವ್ರಿಗೇನು ನಾನು ತುಂಬಾ thanks ಅಂತ ಹೇಳ್ತಾ ಎರಡ್ ಮಾತ್ ಮುಗಿಸ್ತೀನಿ. ಆಮೇಲೆ ಮಾರಣ್ಣ ಸರ್ಗೆನು ನಾನು thanks ಹೇಳ್ತೀನಿ. ಡಿಪಾರ್ಟ್ಮೆಂಟ್ ಇಂದು ಬಂದಿರೋದು ಆಹಾ, ಹನುಮಂತ ಮತ್ತೆ ನಮ್ ರಘು ಅವರು, ಪಂಪ ಅವರು, ಅಭಿಷೇಕ್ ಅವರು ಎಲ್ಲಾರ್ಗೆ.
ಸೆಕ್ಯೂರಿಟಿ. ರಾಘವ್.